ನಮಸ್ಕಾರ. ಶ್ರೀಗಂಧದ ಮಾಲೆ ಕೊರಳಿಗೆ ಧಾರಣೆ ಮಾಡಿಕೊಳ್ಳುವುದರಿಂದ ಎಸ್ಪೆಷಲಿ ಈ ರಾಶಿಯವರಿಗೆ ಖಂಡಿತವಾಗ್ಲೂ ಧನ ಆಕರ್ಷಣೆ ಆಗುತ್ತೆ, ಸಂಪತ್ತು ವೃದ್ಧಿಯಾಗುತ್ತೆ. ಯಾವ್ಯಾವಪ್ಪ ಅದು ರಾಶಿಗಳು ಅಂದರೆ ವಿಡಿಯೋ ಸಂಪೂರ್ಣವಾಗಿ ನೋಡ್ತಾ ಹೋಗಿ, ಅರ್ಥ ಆಯ್ತಾ? ಇಲ್ಲಿ ಮೊದಲಿಗೆ ಈ ಒಂದು ರಾಶಿನರು ಧಾರಣೆ ಮಾಡೋದಕ್ಕಿಂತ ಮುಂಚೆ ಈ ಇನ್ಫಾರ್ಮೇಷನ್ ಸ್ವಲ್ಪ ಪೂರ್ತಿಯಾಗಿ ನೋಡಬೇಕು. ಧನಸ್ಸು ರಾಶಿ ಮತ್ತು ಮೀನ ರಾಶಿ, ವೃಷಭ ರಾಶಿ, ತುಲಾ ರಾಶಿ, ಮೇಷರಾಶಿ, ಸಿಂಹ ರಾಶಿನರು ಈ ಒಂದು ಶ್ರೀಗಂಧದ ಮಾಲೆ, ಒರಿಜಿನಲ್ ಶ್ರೀಗಂಧದ ಮಾಲೆ ಕೊರಳಿಗೆ ಧಾರಣೆ ಶುಕ್ರವಾರದಂದು ಧಾರಣೆ ಮಾಡಿಕೊಳ್ಬೇಕು. ಆ ಮಾಡ್ಕೊಳೋದಕ್ಕಿಂತ ಮುಂಚೆ ನಿಮ್ಮ ನಿಮ್ಮ ಒಂದು ಜಾತಕದಲ್ಲಿ ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ದಶಾಭುಕ್ತಿಗಳಲ್ಲಿ ಎರಡನೇ ಮನೆ ದುಡ್ಡಿನ ಮನೆ, ಕುಟುಂಬದ ಮನೆ ಅಂತೀವಿ, ಧನಸ್ಥಾನ. ಆ ಮನೆ ಎರಡನೇ ಮನೆ, ಆರನೇ ಮನೆ ವೃತ್ತಿ ಸ್ಥಾನ, ಏಳನೇ ಮನೆ ವ್ಯಾಪಾರದ ಸ್ಥಾನ, ಒಂಬತ್ತನೇ ಮನೆ ಅದೃಷ್ಟದ ಸ್ಥಾನ, ಹತ್ತನೇ ಮನೆ ಉದ್ಯೋಗದ ಸ್ಥಾನ, ಹನ್ನೊಂದನೇ ಮನೆ ಲಾಭ ಸ್ಥಾನ. ಈ ಎರಡನೇ ಮನೆ, ಆರನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ ಬಂದಿದ್ದರೆ ಮಾತ್ರ ದಶಾಭುಕ್ತಿಗಳಲ್ಲಿ ಎಸ್ಪೆಷಲಿ ಈ ಒಂದು ರಾಶಿಗಳು ಧಾರಣೆ ಮಾಡ್ಕೊಳ್ಳಿ. ಅರ್ಥ ಆಯ್ತಾ? ಈಗ ನೋಡಿ, ಈ ಮಾಲೆಗಳಲ್ಲಿ ಹಲವಾರು ಮಾಲೆಗಳು ಬರುತ್ತೆ. ಇವಾಗ ಶ್ರೀಗಂಧದ ಮಾಲೆ ಕೊರಳಿಗೆ ಧಾರಣೆ ಮಾಡಿಕೊಂಡು ಶುಕ್ರವಾರದ ದಿನ ಧಾರಣೆ ಮಾಡಿಕೊಂಡು ಪ್ರತಿದಿನ ಗಾಯತ್ರಿ ಮಂತ್ರ ಪಠಣೆ ಮಾಡಿ ಅಂತೀವಿ. ಲಕ್ಷ್ಮಿಗೆ ಸಂಬಂಧಪಟ್ಟಂತೆ, ವಿಷ್ಣುವಿಗೆ ಸಂಬಂಧಪಟ್ಟಂತೆ ಗಾಯತ್ರಿ ಮಂತ್ರ ಪಠಣೆ ಮಾಡಿ ಅಂತ ಹೇಳ್ತೀವಿ. ಅದೇ ರೀತಿ ತುಳಸಿ ಮಾಲೆನ ಕೊರಳಿಗೆ ಧಾರಣೆ ಮಾಡಿಕೊಂಡ್ರೆ ಕೃಷ್ಣ ಮತ್ತು ವಿಷ್ಣುವಿಗೆ ಸಂಬಂಧಪಟ್ಟಂತೆ ಮಂತ್ರಗಳು ಪಠಣೆ ಮಾಡ್ಕೊಳ್ಳಿ. ಇನ್ನು ರುದ್ರಾಕ್ಷಿ ಮಾಲೆ ಧಾರಣೆ ಮಾಡಿಕೊಂಡ್ರೆ ಶಿವನ ಒಂದು ಮಂತ್ರ, ಶಿವನಿಗೆ ಸಂಬಂಧಪಟ್ಟಂತೆ ಮಂತ್ರಗಳು ಧಾರಣೆ ಮಾಡಿ. ಕರುಂಗಲಿ ಮಾಲೆ ಏನನ್ನ ಧಾರಣೆ ಮಾಡಿಕೊಂಡ್ರೆ ಲಕ್ಷ್ಮೀ ನರಸಿಂಹಸ್ವಾಮಿ ಸಂಬಂಧಪಟ್ಟಂತೆ ಮಂತ್ರಗಳು ಪಠಣೆ ಮಾಡಿ. ಕಮಲಾಕ್ಷಿ ಮಣಿಮಾಲಿ ಮಣಿಮಾಲೆ ಧಾರಣೆ ಮಾಡ್ಕೊಂಡ್ರೆ ಲಕ್ಷ್ಮಿಗೆ ಸಂಬಂಧಪಟ್ಟಂತೆ ಮಂತ್ರಗಳು. ವೈಜಯಂತಿ ಮಾಲೆ ನೀವು ಧಾರಣೆ ಮಾಡಿಕೊಂಡ್ರೆ ಎಸ್ಪೆಷಲಿ ವಿದ್ಯಾಭ್ಯಾಸಕ್ಕೆ ಮಕ್ಕಳಿಗೆ ಮತ್ತು ಕೃಷ್ಣನಿಗೆ ಸಂಬಂಧಪಟ್ಟಂತೆ ಮಂತ್ರಗಳು ಪಠಣೆ ಮಾಡಿ. ಈ ಸ್ಫಟಿಕ ಮಾಲೆ ಕೊರಳಿಗೆ ಧಾರಣೆ ಮಾಡ್ಕೊಂಡ್ರೆ ಹಯಗ್ರೀವ ಸ್ವಾಮಿ ಮಂತ್ರಗಳು ಪಠಣೆ ಮಾಡ್ತಾ ಬನ್ನಿ. ನವರತ್ನ ಮಾಲೆ ಏನಾದರೂ ಕೊರಳಿಗೆ ಧಾರಣೆ ಮಾಡಿಕೊಂಡ್ರೆ ನವಗ್ರಹಗಳಿಗೆ ಸಂಬಂಧಪಟ್ಟಂತೆ ಮಂತ್ರಗಳು ಪಠಣೆ ಮಾಡಬೇಕು. ಎಸ್ಪೆಷಲಿ ಶ್ರೀ ಶ್ರೀಗಂಧದ ಮಾಲೆ ಈ ಒಂದು ಧನಸ್ಸು ರಾಶಿ, ಮೀನರಾಶಿ, ವೃಷಭ ರಾಶಿ, ತುಲಾ ರಾಶಿ, ಮೇಷರಾಶಿ, ಸಿಂಹರಾಶಿನರು ಕೊರಳಿಗೆ ಧಾರಣೆ ಮಾಡ್ಕೊಂಡು ಮಾಡ್ಕೊಬೇಕಪ್ಪ ಅಂತಂದರೆ ಜಾತಕದಲ್ಲಿ ಎಸ್ಪೆಷಲಿ ದಶಾಭುಕ್ತಿಗಳಲ್ಲಿ ಈ ಮನೆಗಳ ಆಪರೇಟ್ ಆಗಿದ್ದರೆ ಮಾತ್ರ ನಿಮಗೆ ಎಕ್ಸಲೆಂಟ್ ವರ್ಕ್ ಆಗುತ್ತೆ. ಎಕ್ಸಲೆಂಟು ಧನ ಸಂಪತ್ತು, ಧನ ಅಭಿವೃದ್ಧಿ ಆಗುತ್ತೆ, ಧನ ಆಕರ್ಷಣೆ ಆಗುತ್ತೆ, ಸಂಪತ್ತು ವೃದ್ಧಿ ಆಗುತ್ತೆ. ನೀವು ಮಾಡುವ ಉದ್ಯೋಗದಿಂದ, ನೀವು ಮಾಡುವ ವ್ಯಾಪಾರದಿಂದ, ನೀವು ಮಾಡುವ ಕೃಷಿ ವ್ಯವಸಾಯದಿಂದ ಖಂಡಿತವಾಗ್ಲೂ. ಅರ್ಥ ಆಯ್ತಾ? ಇಲ್ಲಿ ದುಡಿಯ ದುಡಿಲೇಬೇಕು, ಕಷ್ಟಪಟ್ಟು ಬೆವರು ಸುರಿಸಿ ದುಡಿಯ ದುಡಿಲೇಬೇಕು. ಜೊತೆಗೆ ಇದು ಒಂದು ಪವರ್ಫುಲ್ ಮಾಲೆ, ಇದು ಶ್ರೀಗಂಧದ ಮಾಲೆ. ಕೊರಳಿಗೆ ಧಾರಣೆ ಮಾಡಿಕೊಂಡ್ರೆ ಎಕ್ಸಲೆಂಟ್ ರಿಸಲ್ಟು. ಬಟ್ ಈ ಒಂದು ರಾಶಿಯವರಿಗೆ ದಶಾಭುಕ್ತಿಗಳು ಸಪೋರ್ಟ್ ಮಾಡಿದಾಗ ಮಾತ್ರ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.